ಹಾಯ್, ಹೆಲೋ, ನಮಸ್ತೆ. ಯಕ್ಷ ಇನ್ಫೋ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ ಸಾಲ್ಯಾನ. ಮತ್ತೊಂದು ವ್ಲಾಗಿಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಸೋಮವಾರ 9ನೇ ತಾರೀಕು. ನಮ್ಮ kateelu Mela ದಲ್ಲಿ ನಮ್ಮ ಜೊತೆಯಾಗಿರುವಂತಹ ಪ್ರಧಾನ ಪುಂಡು ವೇಷಧಾರಿಗಳಾಗಿರುವಂತಹ Ravikumar mundaje ಇವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಅಂದರೆ ಅವರು ನನಗೆ ರಿಲೇಷನ್ ಆಗ್ತಾರೆ, ನನಗೆ ಮಾವ ಆಗ್ತಾರೆ. ಸೊ ಹಾಗಾಗಿ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಏನು ಕಾರ್ಯಕ್ರಮ ಅಂತ ಹೇಳಿದರೆ, ಅವರ ಮಿಸ್ಸಸ್ ಅವರ ಸೀಮಂತ ಕಾರ್ಯಕ್ರಮ, ಮಡದಿಯವರ ಸೀಮಂತ ಕಾರ್ಯಕ್ರಮ ಇರೋದ್ರಿಂದ ನಮ್ಮನ್ನೆಲ್ಲ ಕೂಡ ಇನ್ವೈಟ್ ಮಾಡಿದ್ದಾರೆ. ನನಗೆ ಹೇಗೂ ರಿಲೇಷನ್ ಆಗಿರೋದ್ರಿಂದ ಇನ್ವೈಟ್ ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮ ತಂಡದಲ್ಲಿರುವಂತಹ ಎಲ್ಲ ಕಲಾವಿದರಿಗೂ ಕೂಡ ಅವರು ಇನ್ವಿಟೇಷನನ್ನು ಕೊಟ್ಟಿದ್ದಾರೆ, ಇನ್ವೈಟನ್ನು ಮಾಡಿದ್ದಾರೆ. ಹಾಗಾಗಿ ಅಲ್ಲಿಗೆ ಹೋಗುವಂತಹ ಸಿದ್ಧತೆಗಳನ್ನು ಮಾಡಿಕೊಂಡು ಮನೆಯಿಂದ 11, 11:30 ಹೊತ್ತಿಗೆ ನಾನು ಹೊರಟಿದ್ದೇನೆ. ನಮ್ಮ ಮನೆಯಿಂದ ಹತ್ತಿರದ ದಾರಿ ಆಗಿರೋದ್ರಿಂದ ಒಂದು ಕಾಲು ಗಂಟೆ ದಾರಿ ಇರುವಂಥದ್ದು. ಹಾಗಾಗಿ ಮನೆಯಿಂದ ಹೊರಟು ಅಲ್ಲಿಗೆ ಹೋಗಿದ್ದೇನೆ. ಮನೆಯಿಂದ ಹೊರಟು 10 ನಿಮಿಷದಲ್ಲಿ ಅಲ್ಲಿಗೆ ತಲುಪಿದ್ದೇನೆ. ಹಾಗಾಗಿ ನಾನು ಹೋಗಿ ಮನೆಗೆ ತಲುಪಿ ಆಗುವಾಗ ಆಲ್ರೆಡಿ ನಮ್ಮ ಸೆಟ್ಟಿನಲ್ಲಿರುವಂತಹ ಲಕ್ಷ್ಮಣ್ ತಾರೆಮಾರ್ ಅನ್ನುವಂಥವರು ಬಂದಿದ್ದರು. ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ಕೊಡ್ತಾಯಿದ್ರು. ಅದನ್ನು ಕೂಡ ಕುಡಿದು ಸ್ವಲ್ಪ ಹೊತ್ತು ನಾವು ಮಾತಾಡಿಕೊಂಡು, ಮಧ್ಯಾಹ್ನದ ಹೊತ್ತಿಗೆ ತುಂಬ ಜನ ಬಂದಿದ್ದರು. ಬಟ್ ನಾನು ಹೋಗುವಂಥ ಟೈಮಲ್ಲಿ ಅಷ್ಟು ಜನ ಬಂದಿರಲಿಲ್ಲ. ನಾನು ಹೋಗಿ ಸ್ವಲ್ಪ ಹೊತ್ತಾಗುವಾಗ ನಮ್ಮ ಸೆಟ್ಟಿನ ಅನೇಕ ಕಲಾವಿದರು ಕೂಡ ಬಂದರು. ನಮ್ಮ ಸೆಟ್ಟಲ್ಲಿ ಜೊತೆಯಾಗಿ ಇರುವಂತಹ ಕಲಾವಿದರೆಲ್ಲ ಅವರು ನಮಗೆ ಇವತ್ತು ಕಟೀಲಿನಲ್ಲಿ ಯಕ್ಷಗಾನ ಇದ್ದದ್ದು, ಉತ್ತಮ ಸೌದಾಮಿನಿ ಅನ್ನುವಂತಹ ಪ್ರಸಂಗ ಇತ್ತು ಕಟೀಲಿನಲ್ಲಿ. ಅವರು ಕಟೀಲಿನಿಂದ ಗಾಡಿ ಮಾಡಿ ಕಾರಲ್ಲಿ ಬಂದಿರುವಂಥದ್ದು. ಸೊ ಸ್ವಲ್ಪ ಹೊತ್ತಾಗಿ ಅವರೆಲ್ಲರೂ ಕೂಡ ಬಂದರು. ಹಾಗೆ ಜನ ಎಲ್ಲ ಬರ್ತಾ ಇದ್ದರು. ಅವರು ಬಂದಂತಹ ನಮ್ಮ ಸೆಟ್ಟಲ್ಲಿರುವಂತಹ ಎಲ್ಲ ಕಲಾವಿದರು ಅವರು ಕೂಡ ಜ್ಯೂಸ್ ಎಲ್ಲ ಕೊಟ್ಟು ಜ್ಯೂಸ್ ಎಲ್ಲ ಕುಡಿದ್ರು. ಸೊ ಆಲ್ರೆಡಿ ಮುಂಚಿನ ದಿವಸ ಯಕ್ಷಗಾನ ಇರೋದ್ರಿಂದ ಕೆಲವರೆಲ್ಲ ನಿದ್ರೆಯಲ್ಲಿದ್ದರು. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಆಗಲೇ ಜನ ಎಲ್ಲ ಬರ್ತಾಯಿದ್ರು. ಸೊ ನಾನು ಮನೆಯೊಳಗಡೆ ಹೋಗಿ ಒಂದಷ್ಟು ವೀಡಿಯೋಸ್ಗಳನ್ನು, ಫೋಟೋಸ್ಗಳನ್ನೆಲ್ಲ ಕ್ಲಿಕ್ ಮಾಡಿಕೊಂಡೆ. ಮನೆಯಲ್ಲಿ ಸೀಮಂತ ಕಾರ್ಯಕ್ರಮದ ಕ್ರಮಗಳೆಲ್ಲವೂ ಕೂಡ ಆಗ್ತಾಯಿತ್ತು. ನಮ್ಮ ಅತ್ತೆಯವರು, ನಮ್ಮ ಅಜ್ಜಿಯವರೆಲ್ಲ ಇದ್ದರು ಅಲ್ಲಿ. ಅವರಿಗೆ ಯಾರು ತುಂಬ ಜನ ಇದ್ರಲ್ಲ, ಅವರೆಲ್ಲ ಬಡಿಸುವಂತಹ ಕೆಲಸವನ್ನು ಮಾಡ್ತಾಯಿದ್ದೆವು. ಸೀಮಂತ ಕಾರ್ಯಕ್ರಮದ ಜೊತೆಗೆ ಮತ್ತೆ ಇಬ್ಬರು ಗರ್ಭಿಣಿಯವರನ್ನು ಕೂಡ ಜೊತೆಯಲ್ಲಿ ಕೂರಿಸಿದ್ರು. ಅದೇನು ಅಂತ ಹೇಳಿದರೆ, ಈ ಸೀಮಂತ ಕಾರ್ಯಕ್ರಮ ಆಗುವಂಥ ಸಮಯದಲ್ಲಿ ಒಂದು ಇಬ್ಬರು ಮಕ್ಕಳನ್ನು, ಸಣ್ಣ ಮಕ್ಕಳನ್ನು ಅವರ ಜೊತೆಯಾಗಿ ಕೂರಿಸಿ ಊಟವನ್ನು ಮಾಡಿಸುವಂಥದ್ದು ಒಂದಿತ್ತು ಕ್ರಮ ಇದೆ ಈ ಕಡೆ. ಅಥವಾ ಸೀಮಂತ ಮಾಡುವಂಥ ಸಂದರ್ಭದಲ್ಲಿ ಯಾರಾದರೂ ಆ ಕಾರ್ಯಕ್ರಮಕ್ಕೆ ಗರ್ಭಿಣಿ ಸ್ತ್ರೀಯರು ಯಾರಾದರೂ ಬಂದರೆ ಅವರನ್ನು ಕೂಡ ಅವರ ಜೊತೆಯಾಗಿ ಕೂರಿಸುವಂತಹ ಕ್ರಮಗಳಿದೆ. ಸೊ ಹಾಗಾಗಿ ಇಲ್ಲಿ ಕೂಡ ಹಾಗೆ ಇಬ್ಬರು ಇದ್ದರು, ರಿಲೇಷನ್ ಅಲ್ಲಿರುವಂಥವರೇ. ಅವರು ಇಬ್ಬರು ಕೂಡ ಪ್ರೆಗ್ನೆಂಟ್ ಆಗಿರೋದ್ರಿಂದ ಒಟ್ಟು ಅವರನ್ನು ಇಬ್ಬರನ್ನು ಕೂರಿಸಿ ಅವರಿಗೂ ಕೂಡ ಇವರ ಜೊತೆಯಲ್ಲಿ ಯಾರು ರವಿಕುಮಾರ್ ಅವರ ವೈಫ್ ಯಾರಿದ್ದಾರೆ ಅವರ ಜೊತೆಯಲ್ಲಿ ಇವರನ್ನು ಕೂಡ ಇಬ್ಬರನ್ನು ಕೂರಿಸಿ ಅವರಿಗೂ ಕೂಡ ಸೀಮಂತ ಕಾರ್ಯಕ್ರಮವನ್ನು ಮಾಡಿಸಿದ್ರು ಅಂತ ಹೇಳಿ. ಸೊ ಹಾಗಾಗಿ ಒಂದಷ್ಟು ಈ ಕಡೆ ಹೊರಗಡೆ ಜನ ಬರ್ತಾಯಿದ್ರು. ಮಧ್ಯಾಹ್ನ ಹೊತ್ತಾಗುವಾಗ ಸಿಕ್ಕಾಪಟ್ಟೆ ಜನ ಕೂಡ ಆಗಿದ್ದರು. ಇದರ ನಡುವೆ ಊಟದ ಸಮಯ ಕೂಡ ಆಗಿತ್ತು. ಸೊ ಬೇಕಾದಂತಹ ಸಿದ್ಧತೆಗಳನ್ನು ಊಟಕ್ಕೆ ಬೇಕಾದಲ್ಲ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದೆವು. ವೆಜ್ ಮತ್ತು ನಾನ್ ವೆಜ್ ಎರಡು ಪ್ರತ್ಯೇಕ ವಿಭಾಗಗಳಿರೋದ್ರಿಂದ ಸೊ ಎರಡು ವ್ಯವಸ್ಥೆಗಳನ್ನು ಕೂಡ ಅಲ್ಲಿ ಮಾಡಿದ್ದೇವೆ. ತದನಂತರ ಇಲ್ಲಿ ಇವರ ಮನೆಯಲ್ಲಿ ನವರಾತ್ರಿಯ 9 ದಿನಗಳ ಕಾಲ ಕೂಡ ವಿಶೇಷವಾದ ದೇವಿಯ ಆಚರಣೆಗಳು ನಡೀತದೆ. ಅವರ ಮನೆಯಲ್ಲಿ ದೇವಿಯ ಆರಾಧನೆ ಅನ್ನುವಂಥದ್ದಿದೆ. ನಾನು ವಿಡಿಯೋದಲ್ಲಿ ಹಾಕಿದ್ದೇನೆ. ಒಂದು ಗುಡಿಯೆಲ್ಲ ಇದೆಯಲ್ಲ ಅವರ ಮನೆಯಲ್ಲಿ ವಿಶೇಷವಾದಂತಹ ಅನೇಕ ವರ್ಷಗಳಿಂದ ರವಿಕುಮಾರ್ ಅವರ ತಂದೆಯವರೇ ಮಾಡಿಕೊಂಡು ಬಂದಂತಹ ದೇವಿಯ ಆರಾಧನೆ ನಡೀತದೆ. ನವರಾತ್ರಿಯ 9 ದಿನಗಳಲ್ಲಿ ಕೂಡ ವಿಶೇಷವಾದ ಪೂಜೆಗಳು ಇತ್ಯಾದಿ ಕಾರ್ಯಕ್ರಮಗಳು ಕೂಡ ವಿಜೃಂಭಣೆಯಿಂದ ನಡೀತದೆ. ಅಲ್ಲಿ ನಾನು ವಿಡಿಯೋದಲ್ಲಿ ಹಾಕಿದ್ದೇನಲ್ಲ, ಅದೇ ಗುಡಿ ಅನ್ನುವಂಥದ್ದು. ಸೊ ಮಧ್ಯಾಹ್ನದ ಹೊತ್ತಾಯಿತು. ಅಷ್ಟರಲ್ಲ ಹಾಗೆ ನಮ್ಮ ಸಟ್ಟಿನಿಂದ ಒಂದಷ್ಟು ಜನ ಬಂದಿದ್ದರು. ಸೊ kateelu Mela ದ ಪ್ರಧಾನ ಕಲಾವಿದರು, ತಾಳಮದ್ದಳೆಯ ಕ್ಷೇತ್ರ ಹಾಗೆ ಯಕ್ಷಗಾನ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂತಹ Ganesh shetty kannadi katte ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರು ಕೂಡ ನಮ್ಮ ಆತ್ಮೀಯರಾಗಿರೋದ್ರಿಂದ ಅವರು ಕೂಡ ಬಂದರು. ಸೊ ಒಂದಷ್ಟು ಹೊತ್ತುಗಳ ಕಾಲ ಹರಟೆಯನ್ನು ಎಲ್ಲ ಮಾತಾಡಿ, ಒಂದು ನಾವು ಬಂದು ಯಾರೆಲ್ಲ ಬಂದಿದ್ದೇವೆ ನಾನು ತಮ್ಮಲ್ಲಿ ಹಾಕಿದ್ದೇನಲ್ಲ, ಸೊ ಎಲ್ಲರಿಗೂ ಒಂದು ಗ್ರೂಪ್ ಫೋಟೋವನ್ನು, ಚೆನ್ನಾಗಿರುವಂತಹ ಒಂದು ಗ್ರೂಪ್ ಫೋಟೋವನ್ನು ಕೂಡ ತೆಗೆದಿದ್ದೇವೆ. ತದನಂತರ ಒಂದಷ್ಟು ಹೊತ್ತು ಮಾತಾಡಿ ನಾವು ಕೂಡ ಊಟದ ಹತ್ತಿರ ಹೋದೆವು. ನಾವೆಲ್ಲ ನಾನ್ ವೆಜ್ ಪ್ರಿಯರಾಗಿರೋದ್ರಿಂದ ನೇರವಾಗಿ ನಾವು ಹೋದದ್ದು ಕೂಡ ಅಲ್ಲಿಗೆ. ಎಗ್ಗಿತ್ತು, ಚಿಕನ್ ಇತ್ತು, ಮತ್ತು ಬೇರೆ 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 ಬಗೆಯ ಐಟಮ್ಸ್ಗಳೆಲ್ಲಿತ್ತು. ಎಲ್ಲವನ್ನು ಊಟವನ್ನು ಮುಗಿಸಿ ಅಲ್ಲಿಂದ 2, 2:30 ಹೊತ್ತಿಗೆ ಅಲ್ಲಿಂದ ನಾವು ನಿರ್ಗಮಿಸಿದ್ದೇವೆ. ಇದು ರವಿಕುಮಾರ್ ಮುಂಡಾಜೆಯವರ ಮಡದಿಯರ ಸೀಮಂತ ಕಾರ್ಯಕ್ರಮದ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದುಕೊಳ್ತೇನೆ. ಯಾರೆಲ್ಲ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇರಿ ಅಂತ ಹೇಳ್ತಾ, ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ನಮಸ್ಕಾರ.